ನಮ್ಮ ಶಾಪ್ ಬಂದು ಎತ್ನಿಕ್ ಕಲೆಕ್ಷನ್ ಅಂತ ಮಲ್ಲೇಶ್ವರಂ ಏತ್ ಕ್ರಾಸ್ ಅಲ್ಲಿ ಬರುತ್ತೆ, ಸಂಪಿಗೆ ರೋಡಲ್ಲಿ. ರೆಡಿಮೇಡ್ ಸಿಗುತ್ತೆ, ಫ್ಯಾಬ್ರಿಕ್ ಸಿಗುತ್ತೆ, ಪೀಸ್ ವೈಸು ಸಿಗುತ್ತೆ.
ಪೀಸ್ ವೈಸ್ ಸಿಗುತ್ತೆ.
ಹೋಲ್ಸೇಲ್ ಅಂಡ್ ರಿಟೇಲ್ ಎರಡೂ ಇರುತ್ತೆ. ಸಿಕ್ಸ್ ಹಂಡ್ರೆಡ್ ಇಂದ ಬರುತ್ತೆ ಸ್ಟಾರ್ಟಿಂಗು, ನೈನ್ ನೈಂಟಿವರೆಗೂ ಬರುತ್ತೆ ಸರ್.
ಸ್ಟಾರ್ಟ್ ಆಗುತ್ತೆ ಸಿಕ್ಸು ಸೆವೆನ್.
ನಮ್ಮ ಹತ್ರ ಬಂದು ಸ್ಟಾರ್ಟಿಂಗು ಸಿಕ್ಸ್ ನೈಂಟಿಯಿಂದ ಇದೆ ಟಾಪ್ಸು. ಸಿಕ್ಸ್ ನೈಂಟಿಯಿಂದ ತೌಸಂಡ್ ನೈನ್ ನೈಂಟಿವರೆಗೂ ಸಿಗುತ್ತೆ. ಇದು ಬಂದು ಲಾಂಗ್ ಟಾಪ್ಸು.
ಹ್ಮ್ ಹಾ
ಇವಾಗ ನೀವೇನು ಫ್ಯಾಬ್ರಿಕ್ ನೋಡಿದ್ರಲ್ಲ, ಆದರೆ ಶಾರ್ಟ್ ಟಾಪ್ ನೋಡಿದ್ರೆ ಇದು ಲಾಂಗ್ ಟಾಪ್ ಇದು.
ಈ ಶಾಪ್ ಬಗ್ಗೆ ಏನೆಲ್ಲ ಕಲೆಕ್ಷನ್ಸ್ ಇದೆ, ಈ ಒಂದು ಟ್ರೆಂಡಿಗೆ ಸೆಟ್ ಆಗುವಂತ ಏನೆಲ್ಲ ಬಟ್ಟೆಗಳಿದೆ, ಅದ್ರ ಬಗ್ಗೆ ಪರಿಚಯ ಮಾಡ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ನನ್ನ ಜೊತೆ ಇವತ್ತು ನವೀನ್ ಅಂತ ಇದ್ದಾರೆ. ಸೊ ಈ ಅಂಗಡಿನಲ್ಲಿ ಏನೆಲ್ಲ ಬಟ್ಟೆಗಳಿದೆ, ಏನೆಲ್ಲ ಕಲೆಕ್ಷನ್ಸ್ ಇದೆ, ಯಾವ್ದೆಲ್ಲ ರೇಟ್ ಇರುತ್ತೆ, ಇನ್ ಕೇಸ್ ನಮ್ಮ ವಿಡಿಯೋ ನೋಡ್ಕೊಂಡು ನೀವೇನಾದ್ರು ಶಾಪಿಂಗ್ ಬಂದ್ರೆ ನಿಮ್ಗೆ ಎಷ್ಟು ಡಿಸ್ಕೌಂಟ್ ಕೊಡ್ತಾರೆ, ಅದನ್ನು ಕೂಡ ಇವ್ರ ಬಾಯಿಂದನೇ ಎಲ್ಲ ತೆಗಿಸ್ತೀನಿ ಇವತ್ತು.
ನಮ್ಮ ಹತ್ರ ಬಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಕಾಟನ್ ಕಲೆಕ್ಷನ್ ಸಿಗುತ್ತೆ. ಫ್ಯಾಬ್ರಿಕ್ ಆಗ್ಬೋದು, ಸೆಟ್ಸ್ ಆಗ್ಬೋದು, ಟಾಪ್ಸು, ಕುರ್ತಿ ಬಾಟಮ್ಸು, ಆಮೇಲೆ ಸ್ಯಾರೀಸು, ಕಾಟನ್ ಸ್ಯಾರೀಸು, ಎಲ್ಲ ಥರ ವೆರೈಟೀಸು ಸಿಗುತ್ತೆ. ನೋಡಿ, ಇದೆಲ್ಲ ಇಕ್ಕತ್ ಫ್ಯಾಬ್ರಿಕ್, ಇದು ಪ್ಯೂರ್ ಇಕ್ಕತ್ತು ಸರ್. ಇದೆಲ್ಲ ಇಕ್ಕತ್ತು ಬಂದು ಸ್ಟಾರ್ಟಿಂಗ್ ನಿಮಗೆ five hundred rupees per metre ಇಂದ ಇದೆ. ಇದು ಪ್ಯೂರ್ ಇಕ್ಕತ್ತು, ಡಬಲ್ ಇಕ್ಕತ್ ಬರುತ್ತೆ ಇದು. ಇದು ನೋಡ್ಬೋದು ನೀವು, ಬಾಟಿಕ್ ಅಂತ, ಬಾಟಿಕ್ ಮೆಟೀರಿಯಲ್ ಇದು
ಏನ್ ಸ್ಪೆಷಲ್ ಇದ್ರದ್ದು?
ಸರ್. ಇದು ವ್ಯಾಕ್ಸ್ ಬಾಟಿಕ್ ಅಂತ ಬರುತ್ತೆ. ಇದು ಪ್ಯೂರ್ ಎಲ್ಲ ಹ್ಯಾಂಡ್ ಬ್ಲಾಕ್ ಪ್ರಿಂಟ್ ಬರುತ್ತೆ.
ಕ್ವಾಲಿಟಿನೇ ಚೆನ್ನಾಗಿದೆ.
ಕ್ವಾಲಿಟಿ ಎಲ್ಲ ಫೈನ್ ಕ್ವಾಲಿಟಿ ಇರುತ್ತೆ ಸರ್. ಇದೆಲ್ಲ ಬಂದು three fifty rupees per metre ಇರುತ್ತೆ.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ನಮ್ಮ ಹತ್ರ ಟೂ ಹಂಡ್ರೆಡ್ ಇಂದ ಇದೆ.
ಓ ಟೂ ಹಂಡ್ರೆಡ್ ರುಪೀಸ್ ಇದೆ.
ಟೂ ಹಂಡ್ರೆಡ್ ಇಂದ ಸಿಕ್ಸ್ ಹಂಡ್ರೆಡ್, ಸಿಕ್ಸ್ ಫಿಫ್ಟಿವರೆಗೂ ಸಿಗುತ್ತೆ ಫ್ಯಾಬ್ರಿಕ್ಸು. ಎಲ್ಲಾ ತರ ವೆರೈಟೀಸ್, ಎಲ್ಲಾ ತರ ಕಲೆಕ್ಷನ್ಸ್ ಸಿಗುತ್ತೆ. ಪ್ಲೈನ್ ಆಗ್ಬೋದು, ಪ್ರಿಂಟೆಡ್ ಆಗ್ಬೋದು ಆಗ್ಬೋದು ಇದೆಲ್ಲ ಅಜ್ರಕ್ ಇಲ್ಲಿದೆ ನೋಡಿ, ಇದೆಲ್ಲ ಫುಲ್ಲು ಅಜ್ರಕ್ ಪ್ರಿಂಟ್ಸ್ ಇದು. ಪ್ಯೂರ್ ಅಜ್ರಕ್ ಸಿಗುತ್ತೆ. ಇದು three hundred rupees per metre ಆಗುತ್ತೆ ಸರ್. ಫ್ಯಾಬ್ರಿಕಲ್ಲಿ ಏನು ಎಕ್ಸ್ಚೇಂಜ್ ಇರಲ್ಲ. ಫ್ಯಾಬ್ರಿಕ್ ನೋಡಿ, ಅದು ಕಸ್ಟಮರ್ ಹಾಂ ಕಟ್ ಕಟ್ ಮಾಡಿ ಯಾವ್ದು ಬೇಕೋ ಅದು ತೊಗೊಂಡೋಗ್ಬೋದು.
ಅದೇ ಕಟ್ಟಿಂಗ್ ಮಾಡಿರ್ತೀರಲ್ಲ ಅದಕ್ಕೆ. ರೆಡಿಮೇಡ್ ಡ್ರೆಸ್ ಆದ್ರೆ ರಿಪ್ಲೇಸ್ ಮಾಡ್ಕೊಡ್ತೀವಿ, ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ.
ಹಾಂ, ಮಾಡ್ಕೊಡ್ತೀವಿ. ಹೌದು, ಎಲ್ಲ ವನಸ್ಪತಿ ಪ್ರಿಂಟು, ಡಾಬು ಪ್ರಿಂಟ್ಸ್ ಅಂತ ಬರುತ್ತೆ. ಕಲೆಕ್ಷನ್ಸ್ ನೋಡ್ಬೋದು, ತುಂಬ ಚೆನ್ನಾಗಿದೆ ಸೊ ಇದೆಲ್ಲ ನಿಮಗೆ four fifty five hundred rupees per metre ಆಗುತ್ತೆ. ಮೆಟೀರಿಯಲ್ ತುಂಬ ಚೆನ್ನಾಗಿರುತ್ತೆ.
ಓಕೆ,
ಇವಾಗ ಜಸ್ಟ್ ನಿಮಗೆ ಇನ್ನೂ ಕಮ್ಮಿ ಆಗಿದೆ, ಇನ್ನೂ ಕಲೆಕ್ಷನ್ಸ್ ತುಂಬ ಬರ್ತಾ ಇರುತ್ತೆ.
ಸಮ್ಮರ್ಗೆಲ್ಲ the best ಅಲ್ಲ cloth.
best quality, ಬೆಸ್ಟ್ ಹೌದು, ಕಾಟನ್ಗೆ the best.
ಈಗ
ನೋಡಿ, ಇದೆಲ್ಲ ಕಲಂಕಾರಿ, ಪ್ಯೂರ್ ಕಲಂಕಾರಿ ಇದು.
ಕೂಲ್ ಆಗಿರುತ್ತೆ ಬಾಡಿನೂ ಕೂಡ.
ಇದೆಲ್ಲ cotton sir, pure hundred percent cotton ಇದೆಲ್ಲ. ನಾವು ಇದ್ರಲ್ಲಿ ನಿಮಗೆ ಪ್ಲೈನು ಸಿಗುತ್ತೆ, ಪ್ರಿಂಟೆಡ್ ಸಿಗುತ್ತೆ. ನೋಡಿ, ಇದ್ರ three hundred rupees per metre ಇದು. ಇದು ಬ್ಲಾಕ್ ಪ್ರಿಂಟು, ಇದು ಬಂದು ವೆಜಿಟೇಬಲ್ ಪ್ರಿಂಟು.
ಇದೆಲ್ಲ ಏನ್ ರೇಟ್ ಸ್ಟಾರ್ಟ್ ಆಗುತ್ತೆ?
ಇದೆಲ್ಲ two fifty rupees per metre sir, two fifty per metre.
ಓ, ಇದೆಲ್ಲ starting
ನೋಡಿ, ಬೇಸ್ ನೋಡಿ, ಬೇಜು, ಬ್ಲ್ಯಾಕು.
ಇದು ಬರೀ ಡ್ರೆಸ್ಸಿಂಗ್ ಮಾತ್ರ?
ಹಾಂ ಸರ್, ಇದೆಲ್ಲ ಫುಲ್ಲು ಡ್ರೆಸ್ ಮೆಟೀರಿಯಲ್ಸ್ ಇದು.
ಓ, ಮೆಟೀರಿಯಲ್ pieces like readymade piece?
ಹಾಂ, top bottom dupatta, unstitch piece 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 sir. ಇದು ಬಂದು ನಮ್ಮದು ಸ್ಟಾರ್ಟಿಂಗ್ ರೇಟ್ ಬಂದು nine ninety rupees. Batik batik ನೋಡಿ, ಫುಲ್ ಪ್ಯೂರ್ ಕಾಟನ್ ಬರುತ್ತೆ.
Okay okay ಇದೆಲ್ಲ ಏನು ಪ್ರೈಸ್ ಆಗುತ್ತೆ?
bottom top ಎಲ್ಲ ಕಾಟನು. ಇದೆಲ್ಲ ನಿಮಗೆ nine ninety thousand one ninety ಆಗುತ್ತೆ
ಓಕೆ ನವೀನ್, ಇದ್ರ ಈ ಕಲೆಕ್ಷನ್ಸ್ ಬಗ್ಗೆ ಹೇಳಿ.
ಸರ್.
ಯಾವಾಗಲೇ ಒನ್ ಪೀಸ್ ಹೇಳಿದ್ರಿ, ತ್ರೀ ಪೀಸ್ ಹೇಳಿದ್ರಿ, ಸೈಜ್ ಬಗ್ಗೆನೂ ಮಾತಾಡಿ.
ಇದು ಸರ್ ಇದು ತ್ರೀ ಪೀಸೆ, ಇದು three piece cotton, pure cotton ಬರುತ್ತೆ ಇದು.
ಇದು ತ್ರೀ ಪೀಸ್. ಓಕೆ, ಅದು ಮೆಟಿಕಾಟನ ಫಸ್ಟ್ ತೋರಿಸಿದ್ದು.
ಇದು ಕಾಟನು, ಅದು ಸೇಮ್ ಕಾಟನ್ ಇದೆ, ಕ್ಯಾಪ್ಸುಲ್ ಮೆಟೀರಿಯಲು ಇದೆ.
ಓಕೆ,
ಇದು ಬಂದು ಕಾಟನ್ ಕಲೆಕ್ಷನ್ಸ್, ಇನ್ನೂ ಕಲೆಕ್ಷನ್ಸ್ ಇನ್ನೂ ಇದೆ. ಅರೇಂಜ್ ವೆರೈಟೀಸ್ ತೋರಿಸ್ತಾ ಇದ್ದೀನಿ.
ಹ್ಞೂ ಇದ್ರೂ ತುಂಬ ಕಲರ್ಸ್ ಇದೆ.
ಹಾಂ ಸರ್, ಇದರಲ್ಲೂ ತುಂಬ ಕಲರ್ಸ್ ಇದೆ, ಕಲೆಕ್ಷನ್ಸ್ ಇದೆ.
ಹ್ಞೂ
ಎವ್ರಿ ವೀಕ್ ಕಲೆಕ್ಷನ್ಸು ರೀಸ್ಟಾಕ್ ಆಗ್ತಾನೆ ಇರುತ್ತೆ,
ಓಕೆ ಓಕೆ ಸೊ ಎಲ್ಲ ಆಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಸೆಲ್ ಆಗ್ತಾ ಇರುತ್ತೆ, ಬರ್ತಾ ಇರುತ್ತೆ.
ಬರ್ತಾ ಇರುತ್ತೆ. ಹೌದು
ನಿಮ್ದು ಇದೊಂದೇ ಶಾಪ, ಬೇರೆ ಕಡೆನೂ ಇದೆಯಾ?
ಸರ್, ಇಲ್ಲಿ ನಮ್ಮದು ಮಲ್ಲೇಶ್ವರಮಲ್ಲಿ ಇದೊಂದು ಬ್ರಾಂಚ್ ಇದೆ, ಇನ್ನು ಮೇಲ್ಗಡೆ ಇನ್ನೊಂದು ಬ್ರಾಂಚ್ ಇದೆ.
ಓಕೆ
ಇದು ಹೋಲ್ಸೇಲ್ ಕಮ್ ರಿಟೇಲ್ ಶಾಪು.
ಓಕೆ,
ಅಲ್ಲಿ ಮೇ ಇನ್ನೊಂದು ಶಾಪ್ ಇದೆ, ಅದು ಪ್ಯೂರ್ ರಿಟೇಲ್ ಶಾಪ್ ಅದು.
ಹ್ಞೂ
ಇದು ಬಂದು ಎ ಲೈನ್ ಕಟ್ಟು ನೋಡ್ಬೋದು,
ಚೆನ್ನಾಗಿದೆ colour.
Pure cotton with cotton dupatta ಬರುತ್ತೆ ಇದಕ್ಕೆ.
ಹ್ಞೂ
ಬಾಟಮ್ ಫ್ರೀ ಸೈಜ್ ಬರುತ್ತೆ, ಕಾಟನ್ ವಿತ್ ಕಾಟನ್ ದುಪ್ಪಟ್ಟ ಬರುತ್ತೆ ಸರ್. ಇದ್ರಲ್ಲಿ thousand five ninety, thousand six ninety, thousand seven ninety.
Almost ಎಲ್ಲ ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ ಒಳಗಡೆ.
ಹಾಂ ಸರ್, ಪ್ರೈಸ್ ಬಗ್ಗೆ ವರಿ ಮಾಡ್ಕೋಬೇಡಿ, ಫಸ್ಟ್ ಮೆಟೀರಿಯಲ್ ನೋಡಿ, ಖಂಡಿತ ಲೈಕ್ ಆಗುತ್ತೆ.
ಇಲ್ಲ, ಅದು ಆಕ್ಚುಲಿ ಏನಂದ್ರೆ ನೀವು ತೋರಿಸ್ತಾ ಇರ್ತೀರ, ಅಟ್ಲೀಸ್ಟ್ ಕಸ್ಟಮರ್ ಗೊತ್ತಾಯ್ತು, ಅವ್ರಿಗೆ ಒಂದು ಸರ್ಟನ್ ಐಡಿಯಾಸ್ ಇರುತ್ತೆ ಯಾವ ಥರ ಡ್ರೆಸ್ ಎಷ್ಟು ಪ್ರೈಸ್ ಇರುತ್ತೆ ಅಂತ.
ಹೌದು, ಹಾಂ,
ಅಂದ್ರೆ ಅವ್ರಿಗೆ ವಿಸಿಟ್ ಮಾಡ್ಲಿಕ್ಕೆ ಒಂದು ಎಷ್ಟೋ ಜನ ಫೋರ್ಟಿ ಫೈವ್ ತೌಸಂಡ್ rupees ಇರುತ್ತೆ ಅಂತ ಅನ್ಕೊಂಡ್ಬಿಡ್ತಾರೆ ನೋಡಿದ ತಕ್ಷಣ.
ಅದು ಇವಾಗ ನೋಡ್ತಾರೆ ವಿಡಿಯೋ ನೋಡಿ ಪ್ರೈಸು. ಹಾಂ
ಸೊ ಅಟ್ಲೀಸ್ಟ್ ನೀವು ಹೇಳಿದಾಗ ಇದೆಲ್ಲ ಅಂಡರ್ಸ್ಟ್ಯಾಂಡ್ ಬರ್ಬೇಕು ನೀವು ಬಂದ ತಕ್ಷಣ ಎಲ್ಲ.
ನೋಡಿ, ಕಲಾಂಕಾರಿ ಕಲಾಂಕಾರಿಲಿ ಆಗ್ಬೋದು, ಬ್ಲಾಕ್ ಪ್ರಿಂಟು, ಕಾಂತಾ ವರ್ಕು, ಎಲ್ಲ ಸಾಫ್ಟ್ ಕಾಟನ್, ಎಲ್ಲ ಥರ ವೆರೈಟೀಸಲ್ಲೂ ಬಾಟಮ್ ಸಿಗುತ್ತೆ.
ಓಕೆ,
ಇದು ನೋಡ್ಬೋದು, ಈ ಶಾರ್ಟ್ ಟಾಪ್ಸ್, ಇದು ಜೀನ್ಸ್ ಟಾಪು. ಇದು ಬಂದು ಫೈವ್ ನೈಂಟಿ ರೇಂಜಲ್ಲಿ ಬರುತ್ತೆ. ಟಾಪು ನಾರ್ಮಲ್ಲು ಎಲ್ಲ ಥರ ವೇರ್ ಮಾಡ್ಬೋದು.
ಶಾರ್ಟ್ ಇದೆಲ್ಲ ಏನು ಪ್ರೈಸ್ ಆಗುತ್ತೆ?
ಶಾರ್ಟ್ ಟಾಪ್ ಇದು ಇದು ಫೈವ್ ನೈಂಟಿ ಆಗುತ್ತೆ sir.
ಹ್ಞೂ ಇದರಲ್ಲೂ ಸೈಜ್ ಇದೆಯಾ?
Five ninety, seven ninety size ಇದೆ. S to five six X ಎಲ್ವರೆಗೂ ಇದೆ.
ಸ್ಟಾರ್ಟಿಂಗ್ಗೆ ಫೈವ್ ನೈಂಟಿ ನೈನಾ?
ಹೌದು, ಫೈವ್ ನೈಂಟಿ.
Five nine.
ಹೌದು, ಇದೆಲ್ಲ ಡಿಸೈನರ್ ಪೀಸಸ್ ಇದು
ಇದೆಲ್ಲ ಏನು ಏನು ರೇಟ್ ಆಗುತ್ತೆ?
ಸರ್. ಇದೆಲ್ಲ ನೈನ್ ನೈಂಟಿ, ಇದು ನೈನ್ ನೈಂಟಿ ಇದೆ. Nine ninety, thousand one ninety, thousand two ninety, thousand three ninety, six ಹಂಡ್ರೆಡಿಂದ ಇದೆ.
starting ಒಂದು ಸಿಕ್ಸ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆದರೆ seven hundred, eight hundred, nine hundred ಆ ಥರ.
ಹೌದು, ಆ ಥರ ಚೇಂಜಸ್ ಆಗ್ತಾ ಇರುತ್ತೆ.
So depend upon colour, collections, quality.
ಹೌದು, design ಹೌದು, ಎಲ್ಲ pure cotton sir, hundred percent cotton.
Okay, ಇದೆಲ್ಲ ನೀವು ಕಾಟನ್ ಬಿಟ್ಟರೆ ಬೇರೆ ಯಾವ್ದು ಸೆಲ್ ಮಾಡಲ್ಲ?
ಕಾಟನ್ ಇದೆ, ಕ್ಯಾಪ್ಸುಲ್ ಮೆಟೀರಿಯಲ್ ಇದೆ, ಮಸ್ಲಿನ್ ಇದೆ. Main cotton, main cotton collections. Fitting ಇಲ್ಲ, ಟ್ರಯಲ್ ರೂಮ್ ಇದೆ, you can try ಮಾಡಿ, ಹಾಂ ಮಾಡಿಸ್ಕೋಬೋದು.
ಮಾಡ್ಕೋಬಹುದು, ಬೇಕಾದ್ರೆ ಔಟ್ಸೈಡ್ ಮಾಡಿಸ್ಕೋಬಹುದು.
ಇನ್ ಕೇಸ್ ಬೇರೆ ತೊಗೊಂಡೋದ್ರೆ ಸೈಜು ಇದಿದ್ರೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ, ಸೈಜ್ ಪ್ರಾಬ್ಲಮ್ ಇದ್ದರೆ.
ಹ್ಞೂ
ಇದೆಲ್ಲ pure designer pieces, patch work.
okay, ಇದೆಲ್ಲ ಏನು ತೌ ಒಂದು six hundred, thousand, thousand five hundred ಒಳಗಡೆ ಎಷ್ಟು ಕಲೆಕ್ಷನ್ಸ್ ಬೇಕಾದ್ರೂ ಸಿಗುತ್ತೆ.
ಹಾಂ, ಸೊ ತೌಸಂಡ್ ನೈನ್ ಹಂಡ್ರೆಡ್ ಒಳಗಡೆ ಏನು ಕಲೆಕ್ಷನ್ಸ್ ಬೇಕಾದ್ರೂ ಸಿಗುತ್ತೆ ಟಾಪ್ಸಲ್ಲಿ.
ಹಾಂ,
ಇನ್ನೂ ಒಂದು ಸ್ಪೆಷಲ್ ಎಸ್ ಇಂದ ನಮ್ಮದು ಸೈಜ್ ಬರುತ್ತೆ. ಎಸ್ ಟು, ಹೌದು, ಎಸ್ ಇಂದ ಫೈವ್ ಎಕ್ಸ್ ಎಲ್ ವರೆಗೂ ಸಿಗುತ್ತೆ ಟಾಪ್ಸಲ್ಲಿ, up to seven X L ವರೆಗೂ ಸಿಗುತ್ತೆ.
ಎಸ್ ಇಂದ, ಓ ಸ್ಮಾಲಿಂದ. okay, ಸೊ ಆಕ್ಚುಲಿ ಎಷ್ಟೋ ಜನಕ್ಕೆ ಸೈಜ್ಗಳಿಗೋಸ್ಕರ ಎಷ್ಟೋ ಅಂಗಡಿಗಳಿಗೆ ಹೋಗೋದೇ ಬಿಟ್ಟಿದ್ದಾರೆ, ಸೈಜ್ಗಳು ಸಿಗಲ್ಲ ಅಂದ್ಬಿಟ್ಟು.
ಹೌದು, ನಿಮ್ಮ ಹತ್ರ ಬಂದರೆ ಎಲ್ಲ ಸೈಜು ಸಿಗುತ್ತೆ ಸರ್.
ವೀಕ್ಷಕರೇ, ಇಲ್ಲಿಗೆ ಬಂದು ವಿಸಿಟ್ ಮಾಡ್ತಾ ಇದ್ರೆ ಎಷ್ಟೇ ಚಿಕ್ಕ ಸೈಜ್ ಆಗಿರ್ಬೋದು, ದೊಡ್ಡ ಸೈಜ್ ಆಗಿರ್ಬೋದು, there is no doubt, two hundred percent ನಿಮ್ಗೆ ಆ ಸೈಜು ಖಂಡಿತ ಸಿಗುತ್ತೆ.
ಇದು ಬಂದು ಇದು ಇಲ್ಲ ಇವಾಗ ಟ್ರೆಂಡ್ ಇರೋದು ವಿ ನೆಕ್ಕು, ಕ್ಯಾಪ್ಸುಲ್ ಮೆಟೀರಿಯಲ್ ಇದು.
ನೆಕ್ಕಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ನೆಕ್ ಇದಲ್ಲ, ಒಂದೇ ತರ ನೆಕ್ ಇಲ್ಲ.
ನೆಕ್ಕಲ್ಲೂ ಡಿಫ್ರೆಂಟ್ ಬರುತ್ತೆ ಸರ್. ರೌಂಡ್ ನೆಕ್ ಬರುತ್ತೆ, ವಿ ನೆಕ್ ಬರುತ್ತೆ,
ರೌಂಡ್ ಇದೆ, ವಿ ಇದೆ, ಫುಲ್ ನೆಕ್ ಇದೆ, ಸ್ಲೀವ್ಲೆಸ್, ವಿತ್ ಸ್ಲೀವ್, ಶಾರ್ಟ್ಸ್ ಎಲ್ಲ ತುಂಬಾ ಇದೆ.
ಹೌದು, ಸ್ಲೀವ್ಲೆಸ್. ಹೌದು
ಮತ್ತೆ ಇವರೇನು ಲೆಸ್ ಹೇಳ್ಕೊಂಡಲ್ಲ, ಎಲ್ಲ ಏನೇನೋ ಬೇರೆ ಬೇರೆ ಜೀನ್ಸ್ ಅದೆಲ್ಲ ಹಾಕಿ. ಈ shop dedicated to only cotton, especially dress ಮತ್ತೆ ಮತ್ತೆ ಡ್ರೆಸ್ ಪೀಸ್, ಇದಕ್ಕೆ ತುಂಬಾ ಡೆಡಿಕೇಟೆಡ್ ಆಗಿದ್ದಾರೆ. ಮತ್ತೆ ಕಲರ್ಸು ಕೂಡ ಅಷ್ಟೇ, ಒಂದಲ್ಲ ಎರಡಲ್ಲ, ಸಾವಿರಗಟ್ಟಲೆ ಇದಾವೆ ಕಲರ್ಸ್. ಇಮ್ಯಾಜಿನ್ ಮಾಡ್ತಾರಲ್ಲ. ಮತ್ತೆ ನಿಮಗೆ ರೀಟೇಲರ್ ಅಥವಾ ಹೋಲ್ಸೇಲ್ ಯಾವ ತರ ಬೇಕು ಅಂದ್ರೆ ಅದಕ್ಕೂ ಕೂಡ ಕೊಡ್ತಾರೆ. ಇನ್ ಕೇಸ್ ನಮ್ಮ ಕಸ್ಟಮರ್ ಈ ವಿಡಿಯೋನ ನೋಡಿ ಇಲ್ಲಿಗೆ ಬಂದ್ರೆ ಏನ್ ಡಿಸ್ಕೌಂಟ್ ಕೊಡ್ತೀರಾ?
ಸರ್, ನಮ್ದು ಆಲ್ರೆಡಿ ಡಿಸ್ಕೌಂಟ್ ಹೋಗಿರುತ್ತೆ.
ಹ್ಮ್
ನಿಮ್ಮ ಚಾನಲಿಂದ ಬಂದರೆ ten percent discount, special discount ten percent sir.
ಕೇಳಿಸ್ಕೊಂಡ್ರಲ್ವಾ, ನೂರು ರೂಪಾಯಿಗೆ ಹತ್ತು ರೂಪಾಯಿ, ಐನೂರು ರೂಪಾಯಿಗೆ ಐವತ್ತು ರೂಪಾಯಿ ಡಿಸ್ಕೌಂಟು. ಸೊ ನೀವೇನಾದ್ರೂ ಈ ತರ ವಿಡಿಯೋ ನೋಡಿ ಪಬ್ಲಿಕ್ ನ್ಯೂಸ್ ಕಡೆಯಿಂದ ಬಂದು ಇವ್ರಿಗೆ ತೋರಿಸಿ ಹೇಳಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.